ಹಾಯ್ ಎಲ್ರಿಗೂ ನಮಸ್ಕಾರ. ನನಗೆ ಸುಮಾರು ಜನ ಮೆಸೇಜ್ ಮಾಡಿದ್ದೀರಾ, ಅದಿತಿಗೆ ಏನು ಫುಡ್ ಕೊಡ್ತೀರಾ ಅಕ್ಕ, ಒಂದು ವೀಡಿಯೋ ಮಾಡಿ ಅಂತ ಹೇಳಿ. ನಾವು ಅದಿತಿಗೆ ದಿನ ಸ್ಟಾರ್ಟ್ ಮಾಡೋದೇ ರಾಗಿ ಸರಿಯಿಂದ. ನಾನು ಯಾವ ಪ್ರೊಸೀಜರಲ್ಲಿ ನಾನು ಪೌಡ್ರ್ ಮಾಡಿ ಇಟ್ಕೊಳ್ತೀನೋ ಅದೇ ರೀತಿ ಒಂದು ವೀಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ನೀವು ಟ್ರೈ ಮಾಡಿ. ಇಲ್ಲಿ ಬಂದು ನೂರು ಗ್ರಾಮ್ ಹೆಸ್ರು ಕಾಳು ಮತ್ತು ನೂರು ಗ್ರಾಮ್ ಉದ್ದಿನ ಕಾಳು, ಇದೆರಡೂ ಕೂಡ ಚೆನ್ನಾಗಿ ವಾಶ್ ಮಾಡಿ ನೆರಳಲ್ಲೇ ಒಣಗಿಸಿ ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಹುರ್ಕೊಳ್ತೀವಿ. ಇದು ಲೋ ಫ್ಲೇಮಲ್ಲೇ ಹುರಿರಿ. ನಾನು ಹೇಳೋ ಪ್ರತಿಯೊಂದು ಐಟಮ್ಸ್ಗಳನ್ನು ನೀವು ಲೋ ಫ್ಲೇಮಲ್ಲೇ ಹುರಿಬೇಕು. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳಿ. ಅದಾದಮೇಲೆ ನಿಮಗೆ ನೂರು ಗ್ರಾಮ್ ಬೇಳೆ, ನೂರು ಗ್ರಾಮ್ ಹೆಸ್ರು ಬೇಳೆ, ಇದು ಕೂಡ ಚೆನ್ನಾಗಿ ವಾಶ್ ಮಾಡಿ ಇದನ್ನು ಕೂಡ ಲೋ ಫ್ಲೇಮಲ್ಲೇ ಈ ರೀತಿ ಆಗೋವರೆಗೂ ಹುರಿರಿ. ಇದನ್ನು ಕೂಡ ನೀವು ಪಾತ್ರೆಗೆ ಹಾಕ್ಕೊಳ್ಳಿ. ಇದಾದಮೇಲೆ ಬಂದು ಮಖಾನ ಅಂತ ಹೇಳಿ, ಇದು ಬಂದು ಮಕ್ಕಳು ಮೂಳೆಗೆ ತುಂಬ ಒಳ್ಳೆಯದು. ಇದು ಬಂದು ನಾನು ನೂರು ಗ್ರಾಮ್ ತೊಗೊಂಡಿದ್ದೀನಿ. ಇದು ನೀವು ಜಾಸ್ತಿ ಕೂಡ ತೊಗೋಬೋದು. ಈ ಥರ ಕ್ರಿಸ್ಪಿಯಾಗಿ ಹುರಿದ್ರೆ ನೀವು ಈ ಥರ ಮಾಡಿದಾಗ ಫುಲ್ ಪುಡಿ ಪುಡಿ ಆಗುತ್ತೆ. ಇದನ್ನು ಕೂಡ ನೀವು ಹುರಿದ ಮೇಲೆ ಇದನ್ನು ಪಾತ್ರೆಗೆ ನೀವು ಹಾಕ್ಕೊಳ್ಳಿ. ಓಕೆ, ಅಂದರೆ ಇದೆಲ್ಲ ಕೂಡ ನೀವು ಲೋ ಫ್ಲೇಮಲ್ಲೇ ಹುರಿಬೇಕು. ಇದಾದಮೇಲೆ ಒನ್ ಟೀ ಸ್ಪೂನು ಮೆಂತ್ಯ, ಎರಡು ಟೀ ಸ್ಪೂನು ಜೀರಿಗೆ, ಎರಡು ಟೀ ಸ್ಪೂನ್ ಮೆಣಸು, ಇದನ್ನು ಕೂಡ ನೀವು ಸಪ್ರೇಟ್ ಆದರೂ ಹುರ್ಕೋಬೋದು, ಇಲ್ಲ ಒಟ್ಟಿಗೆ ಆದರೂ ಹುರ್ಕೋಬೋದು. ನಾನಿಲ್ಲಿ ಕಡಿಮೆ ಕ್ವಾಂಟಿಟಿ ಇರೋದ್ರಿಂದ ಒಟ್ಟಿಗೆ ಹುರ್ಕೊಂಡಿದ್ದೀನಿ. ಇದು ಕೂಡ ನೀವು ಚೆನ್ನಾಗಿ ಹುರಿದ ಮೇಲೆ ನಿಮಗೆ ಸ್ಮೆಲ್ ಬರುತ್ತೆ ಗಮ್ ಅಂತ ಹೇಳಿ. ಅದಾದಮೇಲೆ ನೀವು ಇಲ್ಲಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಬಾದಾಮಿ, ಅದ್ರ ಜೊತೆಗೆ ನೀವು ಒಂದು ಹತ್ತರಿಂದ ಹದಿನೈದು ಗೋಡಂಬಿ, ಇದ್ರ ಜೊತೆಗೆ ವಾಲ್ನಟ್ಟು, ಇದು ಬಂದು ನಾನು ಒಂದು ಹತ್ತು ಹಾಕ್ಕೊಂಡಿದ್ದೀನಿ. ಇದು ನೀವು ಜಾಸ್ತಿ ಕೂಡ ಹಾಕೋಬೋದು. ಇದನ್ನೆಲ್ಲನೂ ನೀವು ಸಪ್ರೇಟ್ ಆದರೂ ಹುರ್ಕೊಳ್ಳಿ, ಇಲ್ಲ ಒಟ್ಟಿಗೆ ಆದರೂ ಹುರ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಲೋ ಫ್ಲೇಮಲ್ಲಿ ನಿಧಾನವಾಗಿ ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ರೋಸ್ಟ್ ಆದಮೇಲೆ ಇದನ್ನು ಕೂಡ ನೀವು ಪಾತ್ರೆಗೆ ಹಾಕ್ಕೊಳ್ಳಿ. ಇದಾದಮೇಲೆ ನಾನಿಲ್ಲಿ ಅಕ್ಕಿ ಮತ್ತು ರಾಗಿ ಎರಡೂ ಕೂಡ ತೊಗೊಂಡಿದ್ದೀನಿ. ಇಲ್ಲಿ ಅಕ್ಕಿ ಬಂದು ನಾನು ಮುಕ್ಕಾಲು ಕೆ ಜಿ, ರಾಗಿ ಬಂದು ಎರಡು ಕೆ ಜಿ ತೊಗೊಂಡಿದ್ದೀನಿ. ಯಾಕಂದರೆ ನಾನಿಲ್ಲಿ ರಾಗಿ ಜಾಸ್ತಿ ಯೂಸ್ ಮಾಡೋದ್ರಿಂದ ನಾನು ರಾಗಿನೇ ಜಾಸ್ತಿ ತೊಗೊಂಡಿದ್ದೀನಿ. ಈ ಅಕ್ಕಿ ಮತ್ತು ರಾಗಿನ ಎರಡೂ ಕೂಡ ನೀವು ಒಂದು ಏಳರಿಂದ ಎಂಟು ಸರಿ ಚೆನ್ನಾಗಿ ತೊಳಿಬೇಕಾಗತ್ತೆ. ಇದರಲ್ಲಿ ರಾಗಿಲಿ ಗಲೀಜು ಇರುತ್ತಲ್ಲ, ಸೊ ಅದು ಹೋಗೋವರೆಗೂ ಚೆನ್ನಾಗಿ ತೊಳೆದು ನಿಮಗೆ ಕ್ಲಿಯರ್ ವಾಟ್ರ್ ಆಗೋವರೆಗೂ ಚೆನ್ನಾಗಿ ವಾಶ್ ಮಾಡಿ. ಅದಾದಮೇಲೆ ಒಂದು ದಿನ ಪೂರ್ತಿ ನೆರಳಲ್ಲಿ ಒಣಗಿಸಿ ರಾಗಿ ಮತ್ತು ಅಕ್ಕಿನ ಎರಡೂ ಕೂಡ ನೀವು ಒಂದು ದಿನ ಪೂರ್ತಿ ಒಣಗಿಸಿದ್ಮೇಲೆ ನೀವು ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಹುರಿಬೇಕಾಗತ್ತೆ. ನೀವು ಅದನ್ನು ಕೂಡ ನೀವು ಲೋ ಫ್ಲೇಮಲ್ಲೇ ಹುರಿಬೇಕು. ನಿಮಗೆ ಗಮ್ ಅಂತ ಹೇಳಿ ಸ್ಮೆಲ್ ಬರುತ್ತೆ, ಅಲ್ಲಿವರೆಗೂ ಹುರಿದು ನೀವೆಲ್ಲನೂ ಒಂದು ಪಾತ್ರೆಗೆ ಹಾಕ್ಕೊಳ್ತೀರಲ್ಲ, ಸೊ ಕೊನೆಗೆ ಈ ಥರ ಒಂದು ಸರಿ ನೀವು ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಹುರಿದಿರೋ ಅದನ್ನೆಲ್ಲ ಈ ಥರ ಮಿಕ್ಸ್ ಮಾಡಿಕೊಂಡು ಇದನ್ನು ನೀವು ಬೇಕಾದ್ರೆ ರಾಗಿ ಮಿಷಿನಲ್ಲಿ ಕೂಡ ಪೌಡ್ರು ಮಾಡಿಸ್ಬೋದು. ಬಟ್ ಏನಾಗುತ್ತೆ ಅಂದರೆ ನಾವು ಎರಡರಿಂದ ಮೂರು ಕೆ ಜಿ ಮಾಡಿಸಿರೋದ್ರಿಂದ ನಾವು ಅಲ್ಲಿ ಪೌಡ್ರು ವೇಸ್ಟ್ ಆಗುತ್ತೆ, ನಮ್ಗೆ ಅಷ್ಟು ಸಿಗೋದಿಲ್ಲ. ನಾವು ಮನೆಯಲ್ಲೇ ಮಿಕ್ಸಿ ಜಾರ್ ಇರುತ್ತಲ್ವ, ಸೊ ಅದರಲ್ಲೇ ನಾವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನೀವು ಪೌಡ್ರು ಕೂಡ ಮಾಡ್ಕೋಬೋದು. ಇಲ್ಲಿ ಸಿಕ್ಸ್ ಮಂತ್ಸ್ ಮಕ್ಳಿಗೆ ಏನಾಗುತ್ತೆ ಅಂದರೆ ನೀವು ಫೈನ್ ಪೌಡರ್ ಮಾಡ್ಕೋಬೇಕಾಗತ್ತೆ.
ನಾನೇನು ಮಾಡ್ತೀನಿ ಅಂದರೆ, ಅದಿತಿಗೆ ಒಂದು ವರ್ಷ ಆಗಿರೋದ್ರಿಂದ ಮೀಡಿಯಮ್ ರವೆ ಬರುತ್ತಲ್ಲ, ಆ ಸೈಜಲ್ಲಿ ನಾನು ಪೌಡ್ರು ಮಾಡ್ಕೊಳ್ತೀನಿ. ಇದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನಾವು ಪೌಡ್ರು ಮಾಡಿದ್ಮೇಲೆ ಇದನ್ನು ಕೂಡ ಒಂದು ಪಾತ್ರೆಗೆ ನಾವು ಹಾಕೋಬೇಕಾಗತ್ತೆ. ಈ ಪೌಡ್ರೆಲ್ಲ ಫುಲ್ಲು ತಣ್ಣಗಾದ್ಮೇಲೆ ನಾವು ಒಂದು ಸ್ಟೀಲ್ ಏರ್ ಟೈಟ್ ಕಂಟೈನರ್ಗೆ ನಾವು ಅದನ್ನು ಎಲ್ಲ ಎತ್ತಿಟ್ಕೊಳ್ತೀವಿ. ಎತ್ತಿಟ್ಕೊಂಡ್ಮೇಲೆ ಇದು ಇಲ್ಲ ಅಂದರೂ ನಿಮಗೆ ಒಂದು ಟೂ ತ್ರೀ ಮಂತ್ಸ್ ಅಂತೂ ನಿಮಗೆ ಬರುತ್ತೆ ಪೌಡ್ರು, ಏನೂ ಹಾಳಾಗೋದಿಲ್ಲ. ಯಾಕಂದರೆ ಇದು ಬಂದು ನಾವು ಚೆನ್ನಾಗಿ ಹುರಿದು ಮಾಡಿರೋದ್ರಿಂದ ಹಾಳಾಗೋದಿಲ್ಲ. ಒಂದು ತ್ರೀ ಮಂತ್ಸ್ ಯೂಸ್ ಮಾಡ್ಬೋದು. ಎರಡು ಸ್ಪೂನ್ ಪೌಡರು, ಅರ್ಧ ಸ್ಪೂನ್ ತುಪ್ಪ, ಇದನ್ನು ನಾನು ರಾಗಿ ಸರಿ ಮಾಡಿ ಪ್ರತಿದಿನ ಬೆಳಗ್ಗೆ ನಾನು ಅದಿತಿಗೆ ಇದೇ ಫುಡ್ ಕೊಡೋದು. ನೀವು ಮನೇಲಿ ಟ್ರೈ ಮಾಡಿ, ಮಗು ತುಂಬ ಇಷ್ಟಪಟ್ಟು ತಿನ್ನುತ್ತೆ. ಮತ್ತು ನಾನು ಅದಿತಿಗೆ ಏನೇನು ಫುಡ್ ಕೊಡ್ತೀನಿ ಆ ರೆಸಿಪಿನ ಖಂಡಿತ ಶೇರ್ ಮಾಡ್ತೀನಿ. Adithi Murthy YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಗೇನೇ ಡೌಟ್ ಇತ್ತಂದರೂ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. Thank you. ಇದೇ ರೀತಿ ಸಪೋರ್ಟ್ ಮಾಡ್ತಾಯಿರಿ.